ಸಿಟಿ ರಾತ್ರಿ.
ಸೊ ಪ್ರಾಬ್ಲಮ್ ಇರೋದು ಬಿರುಕುನಲ್ಲ, ಪ್ರಾಬ್ಲಮ್ ಇರೋದು ಅಕ್ರಮ ಗಣಿಗಾರಿಕೆಯಲ್ಲಿ ಇನ್ಯಾರ್ದೋ ಕೃಪಾ ಕಟಾಕ್ಷ ಇದೆ
ಹೌದು ಹೌದು, ಅವರ ಪ್ರಾಬ್ಲಮ್ ಬಿರುಕಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಇಲ್ಲವೇ ಇಲ್ಲ.
ಅಲ್ಲ.
It is just a diversion tactic. ಇದು ಅವರಿಗೆ ಬೇಕಾಗಿರೋದು ಆ ಅಕ್ರಮ ಗಣಿಗಾರಿಕೆಯ ಬಗ್ಗೆ ನಾನು ರೇಸ್ ಮಾಡಬಾರ್ದು, ಅದರ ಕಡೆ ನಾನು ಹೋಗಬಾರ್ದು, ಅದರ ಒಂದು ಅದರ ವಿಷಯವನ್ನ ಈಗ ಎಲ್ಲರ ಗಮನವನ್ನು ಸೆಳೆಯುವಂಥ ವಿಷಯ ಆಗಿದೆ. ಇದು ನೋಡಿ how the things have taken a twist, ಅವರಿಂದಾನೇ ಆಗಿದೆ ಆ ಗಮನ ಅಂತ.
ಹಾ,
ಇಷ್ಟು ದಿನ ನಾನು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದು ಅಥವಾ ಸಂಬಂಧಪಟ್ಟ ಗಣಿ ಸಚಿವರನ್ನ ಅಲ್ಲಿ ಕಾ ಅಲ್ಲ ಮೈನಿಂಗ್ ಇನ್ಸ್ಪೆಕ್ಷನೇ ಮಾಡಿಸಿದ್ವಿ ಅವರು ಚಾರ್ಜ್ ತಗೊಂಡ ತಕ್ಷಣ.
ಹೌದು, ಮೀಟ್ ಮಾಡಿದ್ದು, ಮಾಡಿಸಿದ್ದು, ಹೌದು.
ಅದಾದ ನಂತರವೂ ನಾನು ಅಲ್ಲಲ್ಲಿ ಇದ್ರ ಬಗ್ಗೆ ಮಾತಾಡ್ಕೊಂಡು ಬಂದಾಗಲೂ ಅಷ್ಟು ಇಷ್ಟು ಮೀಡಿಯಾ ಗಮನಕ್ಕೂ ಬಂದಿಲ್ಲ, ನಮ್ಮ ರಾಜ್ಯದ ಗಮನಕ್ಕೂ ಬಂದಿಲ್ಲ.
ಇಷ್ಟು ಹೈಪ್ ಆಗ್ಲಿಲ್ಲ. ಹಾ, ಹ್ಮ್ ಹ್ಮ್
ಸ ಈವಾಗ ನಡೆದಿರೋ ಒಂದು ಇಶ್ಯೂ ಇಂದ ಥ್ಯಾಂಕ್ಫುಲಿ ಅಟ್ಲೀಸ್ಟ್ ಎಲ್ಲರೂ ನೋಡಿದ್ದಾರೆ ಅಲ್ಲೇನು ನಡೀತಾ ಇದೆ, ಏನಕ್ಕೆ ಇವರುಗಳು ಅದನ್ನು ಇಷ್ಟು ವಿಪರೀತವಾಗಿ ವಿರೋಧ ಮಾಡುತ್ತಿದ್ದಾರೆ. ಇಷ್ಟು ಲೆವೆಲ್ಗೆ ನೀವು ಪರ್ಸನಲ್ ಟೀಕೆಗಳು ಅಂದರೆ ಏನು ಸಂಬಂಧ ಹೇಳಿ? ಈಗ ಕೆ ಆರ್ ಎಸ್ ಬಿರುಕು ಇದೆಯೋ ಇಲ್ವೋ ಒಂದು ಒಂದು ಕಡೆ ಇಟ್ಟರೆ ಅದಕ್ಕೂ ನೀವು ಸಮಾಧಿ ಬಗ್ಗೆ ಮಾತಾಡ್ತೀರಾ, ಸ್ಮಾರಕದ ಬಗ್ಗೆ ಮಾತಾಡ್ತೀರಾ.
ಯಾಕೆ ವೈ ಪರ್ಸನಲ್ ಯಾಕೆ ತಿರುಗ್ತು ಇದು?
ಡೈವರ್ಷನ್ ವೆರಿ ಸಿಂಪಲ್ ಅಲ್ವಾ? ಅದರ ಬಗ್ಗೆ ಮಾತಾಡಿದ್ರೆ ಈಗ ಮೀಡಿಯಾ ಎಲ್ಲ ಈ ಆ ಶಾಸಕರು ಹಿಂಗಂದ್ರು, ಈ ಶಾಸಕ ಇನ್ನೊಂದು ಅಂತಾರೆ. ಅದಕ್ಕೆ ಹೇಳಿದ್ನಲ್ಲ, ಮಂಡೇ ಟ್ಯೂಸ್ಡೇ ವೆನಸ್ಡೇ ಡ್ಯೂಟೀಸ್ ಹಾಕೊಂಡು ಒಬ್ಬೊಬ್ರು ಮಾತಾಡ್ತಾರಲ್ಲ,
ನಾವು ಅದಕ್ಕೆ ಯಜಮಾನ್ರು ಯಾಕೆ ಬರಬೇಕು
ಅದು ಯಾಕೆ ಬರಬೇಕು ಬರಬೇಡ ಈಗ ಅವ್ರಿಗೆ ಸ್ವಲ್ಪ ಅರ್ಥ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅನ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದರೆ ಯಾರು ಯಾರು ಇನ್ವಾಲ್ವ್ಮೆಂಟ್ ಇರೋದಕ್ಕೆ ಇವರು ಅಷ್ಟು ಸ್ಟ್ರಾಂಗ್ ಆಗಿ ಸಮರ್ಥನೆ ಮಾಡ್ಕೊಂಡು ಬರ್ತಿದ್ದಾರೆ. ತನಿಖೆ ಆಗಲಿ ಬಿಡಿ, welcome ಮಾಡಿ. If you are not in the wrong. ಈಗ ಸಂಸದೆ ಏನೋ ನಾನು ಹೇಳಿದ್ನಿ, ಏನೋ ಹುಚ್ಚುಚ್ಚಾಗಿ ವಿತೌಟ್ ಬೇಸಿಸ್ ನಾನು ಹೇಳಿದ್ದೀನಿ, ಓಕೆ ಕೆ ಆರ್ ಎಸ್ ಅಲ್ಲಿ ಬಿರುಕಿದೆ ಅಂತ ಇಟ್ಕೊಳ್ಳೋಣ, ಹೌದಾ, ನಡೀರಿ ತನಿಖೆ ಮಾಡ್ಸೋಣ, I prove I prove you wrong ಅನ್ನೋದು ಆ ಮಾತು ಹೇಳ ಹೇಳ್ಬೋದಾಗಿತ್ತು.
ಅಂತ ಇಟ್ಕೊಳ್ಳೋಣ. ಹಾ, ಓಕೆ. ಹ್ಮ್ ಹಿಂಗ್ ಹಿಂಗ ಅಲ್ಲ, ತುಂಬಾ ಚೆನ್ನಾಗಿದ್ರೆ ಮೇಡಮ್ ನೀವು ಹೇಳಿದಿರಾ ಬನ್ನಿ ನಾವು ಒಟ್ಟಿಗೆ ಕೆ ಆರ್ ಎಸ್ಗೆ ಹೋಗೋಣ, ನೋಡ್ಕೊಂಬರೋಣ, ಮೀಡಿಯಾನು ಕರ್ಕೊಂಡು ಹೋಗೋಣ, ಅದು ಮಾಡ್ಬೋದಾಗಿತ್ತಲ್ವಾ?
ಏನಕ್ಕೆ ಹೇಳಿಲ್ಲ ಅವರು? ಕರೆಕ್ಟ್, ಹೌದು ಮಾಡ್ಬೋದಾಗಿತ್ತು, ಏನಕ್ಕೆ ಮಾಡಿಲ್ಲ?
ಯಾರು ನಿಮ್ಗೆ ಅಪ್ರೋಚ್ ಮಾಡಿದ್ರ ಬನ್ನಿ ಮೇಡಮ್ ನೋಡ್ಕೊಂಬರೋಣ, ನೀವೇ ಹಿಂಗೆ ಹೇಳ್ಬಿಟ್ರಿ ನೀವು ಸುಳ್ಳು ಅದು, ಬನ್ನಿ ಹೋಗೋಣ.
ಯಾರು ಅಪ್ರೋಚ್ ಮಾಡೋದಿರ್ಲಿ, ನಾನೇ ತನಿಖೆ ಇದು ಒಂದು ಇನ್ಸ್ಪೆಕ್ಷನ್ಗೆ ಹೋಗ್ಬೇಕಾದ್ರೆ ಯಾವ ರೀತಿಯ ಒಂದು ಬ್ಯಾರಿಕೇಡ್ಸ್ ಹಾಕಿ, ಯಾವ ರೀತಿಯ ಒಂದು ತೊಂದರೆಗಳು ಕೊಟ್ಟು ನನ್ನ ಅಲ್ಲಿ ಹೋಗ್ ಹೋಗ್ದೇನೆ ಇರೋಂಗೆ ಯಾವ ರೀತಿ ಒಂದು ಎಫರ್ಟ್ಸ್ ಟ್ರಬಲ್ ತಗೊಂಡು ಮಾಡಿದ್ದಾರೆ ಅನ್ನೋದು ನೀವು ನೋಡಿ.
ಹಾ, ರೋಡ್ ಕ್ಲೋಸ್ ಮಾಡಿದ್ರು,
ರೋಡ್ಸ್ ಒಂದು ನಾಲ್ಕೈದು ಕಡೆ ರೋಡ್ಸ್ ಕ್ಲೋಸ್ ಮಾಡೋದಲ್ಲ, ಒಂದು ಯುದ್ಧದಲ್ಲಿ ಬ್ಯಾರಿಕೇಡ್ಸು ಬಂಕರ್ಸ್ ಹಾಕೊಳ್ತಾರಲ್ಲ ಆ ರೀತಿ. ಹಿಂದೆ ಯಾರು ಅಮ್ಯುನೇಷನ್ ಇಟ್ಕೊಂಡು ಕೂತಿದ್ದ ಅಲ್ಲ, ಅದೊಂದೇ ಬಾಕಿ ಅಲ್ಲಿ, ಅದನ್ನ ಬಿಟ್ರೆ ಎಲ್ಲ ಇತ್ತು ಅಲ್ಲಿ.
ಬಟ್ ನೀವು ಜಗ್ಲಿಲ್ವಲ್ಲ.
ಹಾ, ಅಲ್ಲಿ ಮಳೆ ಇತ್ತು, ಅವ್ರಿಗೆ ಪಾಪ ಅನ್ಕೊಂಡಿದ್ದಾರೆ ಇದೆಲ್ಲ ನೋಡಿ ಅಲ್ಲೇ ಒಂದು ಫೋಟೋ ತೆಗೆಸ್ಕೊಂಡು ನಮ್ಮ ಥರನೇ ಇವರು ಏನೋ ಪರಿಶೀಲನೆ ಮಾಡಿದ್ದೀನಿ ಅನ್ನೋದೊಂದು ತೋರ್ಪಡೆಗೆ ಮಾಡ್ಕೊಂಡು ಹೋಗ್ತಾರೆ. ಒಳಗೆ ಬರೋಕ್ಕೆ ಮೀಡಿಯಾನ ನಾವು ತಡೆದಂಗೆ ಆಗತ್ತೆ ಅಂತ ಅವರು ಅನ್ಕೊಂಡಿರ್ಬೋದು ಈ ಒಂದು ವಿಷಯದಿಂದ.
ಓಕೆ ಹ್ಮ್ ಬಟ್ ನೀವ್ ಹಂಗ್ ಮಾಡ್ಲಿಲ್ಲ, ನೀವು ಮುಂದಕ್ಕೆ ಹೋದ್ರಿ, ನೋಡ್ಕೊಂಬಂದ್ರಿ. ಈಗೆಲ್ಲ.